ಗೆಳೆಯರೆ, ಈ ಬಿಜೆಪಿಯ ಕೇಂದ್ರ ಸರ್ಕಾರದವರು ಒಂದೇ ಒಂದು ಕಂಪ್ಲೇಂಟ್ ಕೊಡದೆ, ಯಾವುದೇ ಕಾನೂನಾತ್ಮಕ ಆಕ್ಷನ್ ತೆಗೆದುಕೊಳ್ಳದೆ ವೋಟ್ ಚೋರಿ ವೋಟ್ ಚೋರಿ ಅಂತ ತಲೆ ಹರಟೆ ಮಾಡಿಕೊಂಡು ತಮ್ಮ ಮೇಲೆ ಮತಗಳ್ಳತನ ಮಾಡಿದ್ದಾರೆ ಅನ್ನೋ ಗಂಭೀರ ಆರೋಪ ಮಾಡಿದ್ರು ನಮ್ಮ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರನ್ನ ಆರಾಮಾಗಿ ಓಡಾಡ್ಕೊಂಡಿರೋಕೆ ಬಿಟ್ಟಿದ್ದಾರಲ್ಲ, ಈ ಬಿಜೆಪಿಯವರ ಉದ್ದೇಶವೇ ನಮಗೆ ಅರ್ಥ ಆಗ್ತಿಲ್ವಪ್ಪ. ಅಲ್ಲ, ಈ ಮಹಾನ್ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಒಂದು ಸ್ವತಂತ್ರ ಸಂವಿಧಾನಿಕ ಸಂಸ್ಥೆ ಚುನಾವಣಾ ಆಯೋಗದ ಮೇಲೆ ಯಾವುದೇ ದಾಖಲೆಗಳಿಲ್ಲದೆ ಆರೋಪ ಮಾಡಿಕೊಂಡು ಮಾಧ್ಯಮಗಳ ಮುಂದೆ ಏನೋ ಸಾಧಿಸಿದ್ದೀನಿ ಅನ್ನೋ ತರ ಕೊಡ್ತಾ ಇರುವ ಬಿಲ್ಡಪ್ ಅನ್ನ ನೋಡಿ ತಲೆ ಕೆಟ್ಟು 272 ಮಂದಿ ಗಣ್ಯಾತಿ ಗಣ್ಯರು ಈ ರಾಹುಲ್ ಗಾಂಧಿ ಕೊಡ್ತಾ ಇರುವ ಕಿರಿಕಿರಿ ತಾಳಲಾರದೆ ಜನರ ಮಧ್ಯದಿಂದ ಬಹಿರಂಗ ಪತ್ರ ಬರೆದ್ರು ಈ ಬಿಜೆಪಿಯವರು ಮಾತ್ರ ಅದಕ್ಕೂ ನಮಗೂ ಸಂಬಂಧವೇ ಇಲ್ಲ ಅನ್ನೋ ತರ ಇರುವುದನ್ನ ನೋಡಿದ್ರೆ ನಮಗಂತೂ ಏನೂ ಅರ್ಥ ಆಗ್ತಿಲ್ರಪ್ಪ. ಆದ್ರೂ ನಮಗ್ ಒಂದ್ ಕಡೆ ಅನ್ಸಿದ್ದೇನಂದ್ರ, ಈ ಬಿಜೆಪಿಯವರ ಮನಸ್ಸಲ್ಲಿ ಹೀಗೂ ಇರಬಹುದಾ? ಹೆಂಗೂ ಈಗ ನಡೀತಾ ಇರೋ ರಾಜ್ಯಗಳ ಚುನಾವಣೆಯಲ್ಲಿ ನಾವೇ ಗೆಲ್ತಾ ಇದ್ದೇವೆ, ಮುಂದಿನ ವರ್ಷ ಕಾಂಗ್ರೆಸ್ ಆಡಳಿತದಲ್ಲಿರುವ ರಾಜ್ಯಗಳ ಚುನಾವಣೆ ಮುಗಿಯೋವರೆಗೂ ಈ ರಾಹುಲ್ ಗಾಂಧಿ ಹೀಗೆ ಚೋರಾಗಿದೆ ಚೋರಾಗಿದೆ ಅಂತ ಹೇಳ್ಕೊಂಡು ಓಡಾಡ್ತಾ ಹೋದ್ರೆ ಅವು ಒಂದಿಷ್ಟು ರಾಜ್ಯಗಳನ್ನ ನಾವು ಸುಲಭವಾಗಿ ಗೆದ್ದು ಬಿಡಬಹುದು ಅಂತ ಈ ಮಹಾನ್ ಮೇಧಾವಿ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರನ್ನ ಈ ಕೇಂದ್ರ ಬಿಜೆಪಿ ಸರ್ಕಾರ ತನ್ನ ಮೇಲೆ ವೋಟ್ ಚೋರಿಯ ಆರೋಪ ಹೊರಿಸಿದ್ರು ಸುಮ್ಮನೆ ಇದ್ದಂತಿದೆ. ಅದೇನೋಪ, ಯಾರ ಮನಸ್ಸಲ್ಲಿ ಅದೇನಿದೆಯೋ ನಮಗೂ ನಿಮಗೂ ಹೆಂಗೆ ಗೊತ್ತಾಗತ್ತೆ? ಎಲ್ಲರ ಮನಸ್ಸಿನಲ್ಲಿರೋದನ್ನ ತಿಳ್ಕೊಳ್ಳೋಕೆ ನಾವೇನ್ ದೇವ್ರ? ಅದರಲ್ಲೂ NDA Bihar ಚುನಾವಣೆಯಲ್ಲಿ ಅಭೂತಪೂರ್ವ ಗೆಲುವು ಸಾಧಿಸಿದ ನಂತರ ಪ್ರಧಾನಿ ನರೇಂದ್ರ ಮೋದಿ ಅವರಂತೂ ಈ ಕಾಂಗ್ರೆಸ್ ಒಡೆದು ಎರಡು ಭಾಗ ಆಗುವ ಸಮಯ ಬಂದಿದೆ ಅಂತ ಹೇಳ್ತಿದ್ದಾರೆ. ಮೋದಿಯವರ ಮಾತಿಗೆ ಪುಷ್ಟಿ ಕೊಡುವಂತೆ ಶಶಿ ತರೂರ್ ಅಂತವರು ಪ್ರಧಾನಿ ನರೇಂದ್ರ ಮೋದಿ ಅವರ ವೇದಿಕೆಯಲ್ಲಿ ಕಾಣಿಸಿಕೊಳ್ತಾರೆ. ವೇದಿಕೆಗಳಲ್ಲಿ ಕಾಣಿಸಿಕೊಳ್ಳುವುದಷ್ಟೇ ಅಲ್ಲ, ಕೆಲವು ಕಾಂಗ್ರೆಸ್ ವಿರೋಧಿ ನೀತಿಗಳನ್ನು ಅನುಸರಿಸ್ತಾ ಇದ್ದಾರೆ. ಇಷ್ಟಾದರೂ ಕಾಂಗ್ರೆಸ್ ಹೈಕಮಾಂಡ್ ಇದು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತದ ವಿರೋಧಿ ಅಂತ ಯಾವುದೇ ಕ್ರಮ ತೆಗೆದುಕೊಳ್ಳಲ್ಲ. ಈ ರಾಹುಲ್ ಗಾಂಧಿಗೆ ರಾಷ್ಟ್ರೀಯ ನಾಯಕ ಶಶಿ ತರೂರ್ ಅಂತಹ ರಾಜಕೀಯ ಚಾಣಾಕ್ಷನನ್ನ ಎದುರು ಹಾಕೊಳ್ಳೋ ಶಕ್ತಿ ಮತ್ತು ಧೈರ್ಯ ಎರಡೂ ಇಲ್ಲ ಬಿಡಿ. ಇದು ರಾಜಕೀಯ ತಜ್ಞರ ಅಭಿಪ್ರಾಯ. ಈ ಕಾರಣಕ್ಕಾಗಿಯೇ ನರೇಂದ್ರ ಮೋದಿಯವರು ಕಾಂಗ್ರೆಸ್ ಒಡೆದು ಎರಡು ಭಾಗ ಆಗುತ್ತೆ ಅಂದ್ರ ಗೊತ್ತಿಲ್ಲ. ಈ ರಾಹುಲ್ ಗಾಂಧಿ ಏನಿದ್ರು ನಮ್ಮ ಕರ್ನಾಟಕದ ಮಾಜಿ ಸಚಿವ ರಾಜಣ್ಣರಂತಹ ನಾಯಕರ ಮೇಲೆ ಕ್ರಮ ತೆಗೆದುಕೊಳ್ಳೋಕೆ ಬರುತ್ತೆ ಬಿಡಿ. ಗೆಳೆಯರೆ, ಇಡೀ ದೇಶದಲ್ಲಿ ರಾಹುಲ್ ಗಾಂಧಿಯವರನ್ನು ಮೆಚ್ಚಿಸೋಕೆ ಹೆಣಗಾಡ್ತಿರುವ ರಾಜ್ಯ ನಾಯಕರು ಯಾರಾದರೂ ಇದ್ರೆ ಅದು ಕರ್ನಾಟಕದ ರಾಜ್ಯ ಕಾಂಗ್ರೆಸ್ ನಾಯಕರು. ಅದಕ್ಕೂ ಕಾರಣಗಳಿರಬಹುದು. ಅದರಲ್ಲಿ ಒಂದು ನಮ್ಮ ಮಾಜಿ ವಿಧಾನಸಭಾ ಸ್ಪೀಕರ್ ರಮೇಶ್ ಕುಮಾರ್ ಅವರು ಹೇಳಿದ ಮಾತು. ಈ ರಮೇಶ್ ಕುಮಾರ್ ಅವರು ಹೇಳಿದ್ದೇನೆಂದ್ರೆ, ನಾವು ಕಾಂಗ್ರೆಸ್ನ ಹೆಸರಲ್ಲಿ, ನೆಹರು ಹೆಸರಲ್ಲಿ, ಇಂದಿರಾ ಗಾಂಧಿಯವರ ಹೆಸರಲ್ಲಿ, ರಾಜೀವ್ ಗಾಂಧಿ, ಸೋನಿಯಾ ಗಾಂಧಿಯವರ ಹೆಸರುಗಳಲ್ಲಿ 5-6 ತಲೆಮಾರಿಗೆ ಆಗುವಷ್ಟು ಸಂಪತ್ತನ್ನ ಮಾಡ್ಕೊಂಡಿದ್ದೇವೆ. ಆ ಕಾರಣಕ್ಕಾದ್ರೂ ನಾವು ಆ ಕುಟುಂಬಕ್ಕೆ ನಿಯತ್ತಾಗಿರಬೇಕು ಅಂತ ಬಹಿರಂಗವಾಗಿ ಹೇಳಿದ ಕಾರಣವೂ ಇರಬಹುದಲ್ವೇ? ಆ ಕಾರಣಕ್ಕೆ ಇರಬಹುದು. ರಾಜ್ಯ ಕಾಂಗ್ರೆಸ್ಸಿಗರು ಆ ಕುಟುಂಬದ ಕುಡಿ ರಾಹುಲ್ ಗಾಂಧಿಯ ಮಾತಿಗೆ ಸಿದ್ದರಾಮಯ್ಯರಂತಹ ರಾಜಕೀಯ ಮುತ್ಸದಿ, ಡಿಕೆಯಂತಹ ಚಾಣಾಕ್ಷ ರಾಜಕಾರಣಿಗಳು, 95 ಚುನಾವಣೆಗಳ ಸೋಲಿಗೆ ಕಾರಣವಾದ 55 ವರ್ಷ ಆದರೂ ಯುವ ನಾಯಕ ಅಂತ ಬಿಂಬಿಸುವ ರಾಹುಲ್ ಗಾಂಧಿಯ ಮಾತಿಗೆ ಮರು ಮಾತಾಡೋದಿಲ್ಲ ಅನ್ಸುತ್ತೆ. ಇವರೇನೋ ಆರೇಳು ತಲೆಮಾರಿಗೆ ಆಗುವಷ್ಟು ಸಂಪತ್ತನ್ನ ಮಾಡಿಟ್ಕೊಂಡಿದ್ದಾರೆ. ಆದರೆ ರಾಜ್ಯದ ಜನರಿಗೆ ಏನ್ ಸಿಕ್ಕಿದೆ? ನಾವು ಹೀಗೆ ಕೇಳಿದ್ರೆ ನಾವು ಗ್ಯಾರಂಟಿಗಳ ರೂಪದಲ್ಲಿ ಜನರಿಗೂ ಕೊಟ್ಟಿದ್ದೇವಲ್ಲ ಅಂತ ಹೇಳ್ಬೋದು. ಆದ್ರೆ ಅದಾವ ದುಡ್ಡನ್ನು ಇವರು ಆರೇಳು ತಲೆಮಾರಿಗೆ ಆಗುವಷ್ಟು ಮಾಡಿಟ್ಟುಕೊಂಡ ಸಂಪತ್ತಿನ ದುಡ್ಡನ್ನ ಕೊಡುತ್ತಿಲ್ಲವಲ್ಲ. ಸಿಕ್ಕ ಸಿಕ್ಕ ಕಡೆ ಕಂಡ ಕಂಡದುದರ ಮೇಲೆ ಬೇಕಾಬಿಟ್ಟಿ ಟ್ಯಾಕ್ಸ್ ಹಾಕಿ ಕರ್ನಾಟಕದ ಜನರ ಮೂಗಿಗೆ ತುಪ್ಪ ಒರೆಸೋ ಕೆಲಸ ಮಾಡ್ತಿದ್ದಾರೆ. ಗೆಳೆಯರೆ, ಈ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ. ಈ ಎಪಿಸೋಡ್ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಮಸ್ಕಾರ.